ನಮಸ್ಕಾರ. ಕನ್ನಡ ಛಂದಸ್ಸು ತರಗತಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ಅಕ್ಷರ ಛಂದಸ್ಸಿನಲ್ಲಿ ಮುಖ್ಯವಾದಂತಹ ಖ್ಯಾತ ಕರ್ನಾಟಕ ವೃತ್ತಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಕನ್ನಡ ಶಾಸನ ಸಾಹಿತ್ಯದಲ್ಲಿ ಹಾಗೂ ಶಾಸ್ತ್ರ ಕಾವ್ಯಾದಿ ಗ್ರಂಥಗಳಲ್ಲಿ ವರ್ಣವೃತ್ತಗಳು ಅಥವಾ ಅಕ್ಷರ ವೃತ್ತಗಳು ಬಳಕೆಯಾಗಿವೆ. ಆ ವರ್ಣವೃತ್ತಗಳಲ್ಲಿ ಬಹುಪಾಲು ಸಮಚತುಷ್ಪದಿಗಳು. ಸಮಚತುಷ್ಪದಿಗಳಲ್ಲಿ ಅಧಿಕವಾಗಿ ಪ್ರಯೋಗಗೊಂಡಿರುವಂತಹ ವೃತ್ತಗಳು ಅಂದರೆ ಉತ್ಪಲಮಾಲಾ ವೃತ್ತ, ಚಂಪಕಮಾಲಾ ವೃತ್ತ, ಮತ್ತೇಭ ವಿಕ್ರೀಡಿತ ವೃತ್ತ, ಶಾರ್ದೂಲ ವಿಕ್ರೀಡಿತ ವೃತ್ತ, ಸ್ರಗ್ಧರಾ ವೃತ್ತ ಮತ್ತು ಮಹಾಸ್ರಗ್ಧರಾ ವೃತ್ತ. ಈ ವೃತ್ತಗಳನ್ನು ಖ್ಯಾತ ಕರ್ನಾಟಕಗಳು ಎಂದು ಹೆಸರಿಸಲಾಗಿದೆ. ಖ್ಯಾತ ಕರ್ನಾಟಕ ವೃತ್ತಗಳನ್ನು ತಿಳಿದುಕೊಳ್ಳುವಾಗ ಛಂದೋಂಬುದಿಯಲ್ಲಿನ ಒಂದು ಪದ್ಯವನ್ನು ಗಮನಿಸಿದರೆ ಖ್ಯಾತ ಕರ್ನಾಟಕ ವೃತ್ತಗಳ ಸಂಪೂರ್ಣ ಪರಿಚಯವನ್ನು ಮಾಡಿಕೊಳ್ಳಬಹುದು. ಆ ಖ್ಯಾತ ಕರ್ನಾಟಕ ವೃತ್ತಗಳ ಲಕ್ಷಣಗಳು ಯಾವ ರೀತಿ ಇರುತ್ತವೆ ಎಂಬುದನ್ನು ಈ ಪದ್ಯ ತಿಳಿಸಿಕೊಡುತ್ತದೆ. ಹಾಗಾದರೆ ಅದು ಯಾವ ಪದ್ಯ ನೋಡೋಣ. ಗುರು ಒಂದಾದಿಯೊಳುತ್ಪಲಂ, ಗುರು ಮೊದಲ್ ಮೂರಾಗೆ ಶಾರ್ದೂಲಂ, ಗುರು ನಾಲ್ಕಾಗಿರಲಂತು ಸ್ರಗ್ಧರೆ, ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೇಭ, ಲಘುದ್ವಯ ತ್ರಿಗುರುವಿಂದಕ್ಕೂ ಮಹಾಸ್ರಗ್ಧರ, ಹರಿಣಾಕ್ಷಿ ಲಘು ನಾಲ್ಕು ಚಂಪಕಂ ಇವಾರು ಖ್ಯಾತ ಕರ್ನಾಟಕಂ. ಈ ಒಂದು ಪದ್ಯದ ಪ್ರಕಾರ ವೃತ್ತಗಳು ಯಾವ ರೀತಿ ಬರುತ್ತವೆ ಅನ್ನೋದನ್ನ ಉದಾಹರಣೆ ಸಹಿತ ನೋಡೋಣ.
ಖ್ಯಾತ ಕರ್ನಾಟಕ ವೃತ್ತ ಪದ್ಯದ ವಿವರಣೆಯನ್ನ ನೋಡೋಣ. ಗುರುವಂದಾದಿಯೊಳುತ್ಪಲಂ, ಗುರು ಮೊದಲ್ ಮೂರಾಗೆ ಶಾರ್ದೂಲಂ, ಗುರು ನಾಲ್ಕಾಗಿರಲಂತು ಸ್ರಗ್ಧರೆ, ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೇಭ, ಲಘುದ್ವಯ ತ್ರಿಗುರುವಿಂದಕ್ಕುಂ ಮಹಾಸ್ರಗ್ಧರ, ಹರಿಣಾಕ್ಷಿ ಲಘು ನಾಲ್ಕು ಚಂಪಕಂ ಇವಾರು ಖ್ಯಾತ ಕರ್ನಾಟಕಂ. ಗುರುವಂದಾದಿಯೊಳು ಉತ್ಪಲಂ ಅಂದರೆ ಪ್ರತಿ ಸಾಲಿನ ಮೊದಲನೆಯ ಅಕ್ಷರವು ಗುರುವಾಗಿದ್ದರೆ ಅದು ಉತ್ಪಲಮಾಲಾ ವೃತ್ತ. ಉದಾಹರಣೆಗೆ ಒಂದು ಅಕ್ಷರ ಅನ್ನುವ ಪದವನ್ನು ತೆಗೆದುಕೊಳ್ಳೋಣ. ಗುರು ಒಂದಾದಿಯೊಳು ಉತ್ಪಲಂ. ನೋಡಿ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ಪ್ರತಿ ಸಾಲಿನಲ್ಲಿಯೂ ಕೂಡ ಮೊದಲನೆಯ ಅಕ್ಷರ ಗುರುವಾಗಿದ್ದರೆ ಅದು ಉತ್ಪಲಮಾಲಾ ವೃತ್ತ. ಈಗಾಗಲೇ ನಿಮಗೆ ಗಣದ ಹೆಸರು ಗೊತ್ತಿದೆ. ಹಾಗಾದರೆ ಇದು ಯಾವ ಗಣ ಆಗುತ್ತೆ? ಗುರು ಲಘು ಮೊದಲಿರೆ ಭಯಗಣ. ಅಂದರೆ ಇಲ್ಲಿ ಗುರು ಮೊದಲಿರೋದ್ರಿಂದ ಅದು ಭಗಣ.
ನಂತರ ಗುರು ಮೊದಲ್ ಮೂರಾಗೆ ಶಾರ್ದೂಲಂ ಅಂದ್ರೆ ಪ್ರತಿ ಸಾಲಿನ ಮೊದಲನೆಯ ಮೂರು ಅಕ್ಷರಗಳು ಗುರುವಾಗಿದ್ದರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ಉದಾಹರಣೆಗೆ ಕಾಟಾಚಾರ ಅನ್ನುವಂಥ ಒಂದು ಪದವನ್ನ ತೆಗೆದುಕೊಳ್ತೇನೆ. ಇಲ್ಲಿ ನೋಡಿ, ಇದು ಗುರು, ಗುರು ಮತ್ತು ಗುರು. ಮೂರು ಅಕ್ಷರಗಳು ಒಂದು ಗಣದಲ್ಲಿ ಮೂರು ಅಕ್ಷರಗಳು ಗುರುವಾಗಿದ್ದರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ಗುರು ಮೊದಲ್ ಮೂರಾಗೆ ಶಾರ್ದೂಲಂ. ಮೂರು ಅಕ್ಷರಗಳು ಗುರುವಾಗಿದ್ದರೆ ಯಾವ ಗಣವಾಗುತ್ತದೆ? ಗುರು ಲಘು ಮೂರಿರೆ ಮನಗಣ. ಗುರು ಮೂರಿರೋದ್ರಿಂದ ಇದು ಮಗಣ ಆಗುತ್ತೆ. ನಂತರ ಗುರು ನಾಲ್ಕಾಗಿರಲಂತೂ ಸ್ರಗ್ಧರೆ ಅಂದ್ರೆ ಪ್ರತಿ ಸಾಲಿನ ಮೊದಲನೆಯ ನಾಲ್ಕು ಅಕ್ಷರಗಳು ಗುರುವಾಗಿದ್ದರೆ ಅದು ಸ್ರಗ್ಧರಾ ವೃತ್ತ. ಉದಾಹರಣೆಗೆ ನಾನಿಲ್ಲಿ ಬೀಸಾಡೋದ್ಯಾಕೆ ಅನ್ನುವ ಒಂದು ಪದವನ್ನು ತೆಗೆದುಕೊಳ್ತೇನೆ. ಇದು ಗುರು, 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 ಇದು ಲಘು. ನಾಲ್ಕು ಅಕ್ಷರಗಳು ಗುರು. ಅಂದ್ರೆ ಇಲ್ಲಿ ಮೂರು ಅಕ್ಷರಗಳಿಗೆ ಒಂದು ಗಣ ಮಾಡ್ತೇವೆ, ನಂತರದ್ದು ಕೂಡ ಗುರುವಾಗಿರುತ್ತೆ. ಇದು ಸ್ರಗ್ಧರಾ ವೃತ್ತ. ಸ್ರಗ್ಧರಾ ವೃತ್ತದಲ್ಲೂ ಕೂಡ ಮೊದಲನೆಯ ಗಣ ಮಗಣವೇ ಆಗಿರುತ್ತದೆ. ನಂತರದ್ದು ಲಘು ದ್ವಂದ್ವಂ ಗುರು ದ್ವಂದ್ವಂ ಆಗಿರೆ ಮತ್ತೆ ಬಾ. ದ್ವಂದ್ವ ಅಂದ್ರೆ ಎರಡು. ಪ್ರತಿ ಪಾದದ ಎರಡು ಅಕ್ಷರಗಳು ಲಘುವಾಗಿದ್ದರೆ, ಎರಡು ಅಕ್ಷರಗಳು ಗುರುವಾಗಿದ್ದರೆ ಅದು ಮತ್ತೇಭ. ಉದಾಹರಣೆಗೆ ಕುರುವಂಶಸ್ಥ. ಪ್ರಸ್ತಾರ ಹಾಕಿದಾಗ ಲಘು ಲಘು ಗುರು ಗುರು ಲಘು, ಲಘು ದ್ವಂದ್ವಂ ಗುರು ದ್ವಂದ್ವಂ ಆಗಿರೆ. ಎರಡು ಲಘುವಾಗಿದ್ರೆ ಎರಡು ಗುರುವಾಗಿದ್ರೆ ಅದು ಮತ್ತೇಭ ವಿಕ್ರೀಡಿತ ವೃತ್ತ. ಇಲ್ಲಿ ಮೂರು ಅಕ್ಷರಗಳಿಗೆ ಗಣವನ್ನಾಗಿ ಮಾಡಿದಾಗ ಗುರು ಲಘು ಕಡೆಗಿರೆ ಸತಗಣ ಅಲ್ವಾ? ಗುರು ಇಲ್ಲಿ ಕೊನೆಯಲ್ಲಿದೆ, ಹಾಗಾಗಿ ಇದು ಮೊದಲನೆಯ ಗಣ ಸಗಣವಾಗಿರುತ್ತೆ. ಅಂದ್ರೆ ಎರಡು ಲಘು ಇರಬೇಕು, ಎರಡು ಗುರು ಇದ್ರೆ ಅದು ಮತ್ತೇಭ ವಿಕ್ರೀಡಿತ ವೃತ್ತ. ಲಘುದ್ವಯ ತ್ರಿಗುರುವಿಂದುಕಂ ಮಹಾಸ್ರಗ್ಧರ ಅಂದ್ರೆ ಲಘುದ್ವಯ ಎರಡು ಲಘು ಇರಬೇಕು, ತ್ರಿಗುರು ಅಂದ್ರೆ ಮೂರು ಗುರು ಇರಬೇಕು. ಉದಾಹರಣೆಗೆ ಗುರು ಪಾದಾಂಗ ಅಂತ ಒಂದು ಪದವನ್ನು ತೆಗೆದುಕೊಳ್ತೇನೆ. ಲಘು ಲಘು ಗುರು ಗುರು ಗುರು.
ಲಘುದ್ವಯ ಎರಡು ಲಘು, ತ್ರಿಗುರು ಮೂರು ಗುರು ಇದ್ರೆ ಅದು ಮಹಾಸ್ರಗ್ಧರ ವೃತ್ತ. ಇಲ್ಲಿ ಗಣ ವಿಂಗಡಣೆ ಮಾಡಿದಾಗ, ಮೂರು ಅಕ್ಷರಗಳಿಗೆ ಗಣ ವಿಂಗಡಣೆ ಮಾಡಿದಾಗ ಇಲ್ಲೂ ಕೂಡ ಸಗಣವೇ ಬರುತ್ತದೆ. ಮಹಾಸ್ರಗ್ಧರ ವೃತ್ತದಲ್ಲೂ ಮೊದಲನೆಯ ಗಣ ಸಗಣವೇ ಆಗಿರುತ್ತೆ. ಮಾತ್ರೆಗಳನ್ನು ನೋಡಿದಾಗ ಎರಡು ಲಘು ಇರುತ್ತವೆ, ನಂತರದ ಮೂರು ಕೂಡ ಗುರುವಾಗಿ ಇರುತ್ತವೆ. ಇನ್ನು ಹರಿಣಾಕ್ಷಿ, ಲಘು ನಾಲ್ಕು ಚಂಪಕಂ ಇವಾರು ಖ್ಯಾತ ಕರ್ನಾಟಕಂ. ಲಘು ನಾಲ್ಕು ಅಂದರೆ ಪ್ರತಿ ಸಾಲಿನ ಮೊದಲನೆಯ ನಾಲ್ಕು ಅಕ್ಷರಗಳು ಲಘು ಆಗಿದ್ದರೆ ಅದು ಚಂಪಕಮಾಲಾ ವೃತ್ತ. ಉದಾಹರಣೆಗೆ ಗುರುಗಳು ಅಂತಲೇ ತೆಗೆದುಕೊಳ್ಳೋಣ. ಪ್ರಸ್ತಾರ ಹಾಕಿದಾಗ ಲಘು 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 ಲಘು, ನಾಲ್ಕು ಲಘು ಆಗಿದ್ದರೆ ಅದು ಚಂಪಕಮಾಲಾ ವೃತ್ತ. ಇಲ್ಲಿ ಮೂರು ಅಕ್ಷರಗಳಿಗೆ ಗಣ ವಿಂಗಡಣೆ ಮಾಡಿದಾಗ ಮೂರು ಕೂಡ ಲಘು ಇವೆ. ಮೂರು ಲಘುವಾಗಿದ್ದರೆ ಅದು ಯಾವ ಗಣ? ಗುರು ಲಘು ಮೂರಿರೆ ಮನಗಣ. ಅಂದರೆ ಗುರು ಮೂರಿದ್ರೆ ಮಗಣ, ಲಘು ಮೂರಿದ್ರೆ ಅದು ನಗಣ. ಅಂದರೆ ಚಂಪಕಮಾಲ ವೃತ್ತದ ಮೊದಲನೆಯ ಗಣ ನಗಣ ಆಗಿರುತ್ತದೆ. ಹೀಗೆ ನಾವು ಈ ಒಂದು ಪದ್ಯದ ಆಧಾರದ ಮುಖಾಂತರ ಆರು ವೃತ್ತಗಳನ್ನು ಕಂಡುಹಿಡಿಯಬಹುದು. ಆರಂಭದ ಅಕ್ಷರ ಗುರುವಾಗಿದ್ದರೆ ಅದು ಉತ್ಪಲಮಾಲಾ ವೃತ್ತ. ಮೂರು ಅಕ್ಷರಗಳು ಗುರುವಾಗಿದ್ದರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ನಾಲ್ಕು ಅಕ್ಷರಗಳು ಗುರುವಾಗಿದ್ದರೆ ಅದು ಸ್ರಗ್ಧರಾ ವೃತ್ತ. ಎರಡು ಅಕ್ಷರಗಳು ಲಘು, ಎರಡು ಅಕ್ಷರಗಳು ಗುರುವಾಗಿದ್ದರೆ ಅದು ಮತ್ತೇಭ ವಿಕ್ರೀಡಿತ ವೃತ್ತ. ಎರಡು ಲಘು ಮೂರು ಗುರುವಾಗಿದ್ದರೆ ಅದು ಮಹಾಸ್ರಗ್ಧರ ವೃತ್ತ. ನಾಲ್ಕು ಅಕ್ಷರಗಳು ಲಘುವಾಗಿದ್ದರೆ ಅದು ಚಂಪಕಮಾಲಾ ವೃತ್ತ. ನೋಡಿ, ಗುರು ಒಂದಾದಿಯೋಳು ಉತ್ಪಲಂ, ಗುರು ಮೊದಲ್ ಮೂರಾಗೆ ಶಾರ್ದೂಲಂ, ಗುರು ನಾಲ್ಕಾಗಿರಲಂತೂ ಸ್ರಗ್ಧರೆ, ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೇಭ, ಲಘುದ್ವಯ ತ್ರಿಗುರುವಿಂದಕ್ಕೂ ಮಹಾಸ್ರಗ್ಧರ, ಲಘು ನಾಲ್ಕಾಗಿರಲಂತೂ ಚಂಪಕ. ಇವಾರು ಖ್ಯಾತ ಕರ್ನಾಟಕ ವೃತ್ತಗಳು.
ಖ್ಯಾತ ಕರ್ನಾಟಕ ವೃತ್ತಗಳ ಪರಿಚಯವನ್ನ ಮಾಡಿಕೊಂಡಿರಲ್ವಾ? ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಈ ವೃತ್ತಗಳ ಲಕ್ಷಣವನ್ನು ತಿಳಿದುಕೊಳ್ಳೋಣ. ಧನ್ಯವಾದ.